ಹಾಯ್, ಹಲೋ, ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾದ ಉತ್ತರ ಕರ್ನಾಟಕದ ಬೆಳ್ಳುಳ್ಳಿ ಖಾರ ಮಾಡತ್ತೀನಿ. ಬೆಳ್ಳುಳ್ಳಿ ಖಾರ ಮಾಡೋಕೆ ಇಲ್ಲಿ ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೀನಿ ನಾನು. ಕಡಾಯಿಗೆ ಒಂದು ಮೂರು ಸ್ಪೂನಟ್ಟು ಎಣ್ಣೆ ಹಾಕ್ಕೊಂಡೀನಿ ನಾನು. ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ಒಂದು ಏಳೆಂಟು ಒಣ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಒಂದು ಏಳೆಂಟು ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ಇವನ್ನ ಫ್ರೈ ಮಾಡ್ಕೊತೀನಿ ಎಣ್ಣೆ ಒಳಗೆ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಕಾಟ ಬರೋಂಗಿಲ್ಲ. ಅದಕ್ಕೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೀನಿ ಮೆಣಸಿನ್ಕಾಯಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಎಲ್ಲ ಹುರಿದವು. ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ನಾನು. ಎಲ್ಲ ಮೆಣಸಿನ್ಕಾಯಿ ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಇವಾಗ ಅದ ಎಣ್ಣೆ ಒಳಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಗಡ್ಡೆ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಒಂದು ಬಟ್ಲಷ್ಟು ತೊಗೊಂಡೀನಿ ನಾನು, ಒಂದು ಕಪ್ಪಷ್ಟು. ಇವನ್ನ ಇದು ಎಣ್ಣೆ ಒಳಗೆ ಉರಿ ಕಡಿಮೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ ನೋಡಿ ಎಲ್ಲ ಇದೇ ಥರ ಮಿಕ್ಸ್ ಸ್ಪೂನಿಂದ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಇವಾಗ ನೋಡಿ, ಎಣ್ಣೆ ಒಳಗೆ ಇವು ಫ್ರೈ ಆಗತ್ತವು. ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಅಂದರೆ ಎಲ್ಲ ಕಡೆ ಇವಾಗ್ತಾವೆ. ಇಲ್ಲಿಗಂದ್ರೆ ಒಂದು ಕಡೆ ಹುರಿತು, ಒಂದು ಕಡೆ ಫ್ರೈ ಆಗಿರ್ತಾವೆ, ಒಂದು ಕಡೆ ಫ್ರೈ ಆಗೋದಿಲ್ಲ. ಅದಕ್ಕೆ ಮಿಕ್ಸ್ ಸ್ಪೂನಿಂದ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ, ಇವಾಗ ಸ್ವಲ್ಪ ಫ್ರೈ ಬೆಳ್ಳುಳ್ಳಿ ಇಷ್ಟು ಕಲರ್ ಆದ್ರೆ ಓಕೆ. ಇದಕ್ಕೆ ನೋಡಿ, ಇಷ್ಟು ಫ್ರೈ ಮಾಡ್ಕೋಬೇಕು ಅವನ್ನ. ಇವಾಗ ನಾನು ಇದಕ್ಕೆ ಇವಾಗ ಸ್ವಲ್ಪ ಫ್ರೈ ಆಗ್ಯಾವು. ಇದ್ರೊಳಗೆ ನಾನು ಒಂದು ಸ್ಪೂನ್ ಒಂದು ಒಂದು ಸ್ಪೂನ್ಕಿದ್ರೆ ಒಂದು ಅರ್ಧ ಸ್ಪೂನ್ ಅಟ್ಟ ಮೆಂತ್ಯಕಾಳು ಹಾಕ್ಕೊಂಡೀನಿ ನಾನು ಸ್ವಲ್ಪ. ಇವಾಗ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಜೀರಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಶುಂಠಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ಮತ್ತು ಹಾಗೆ ಸಾನ್ ಚಿಕ್ಕದೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡೀನಿ ನಾನು. ಸ್ವಲ್ಪ ಹುಣ್ಸೆಹಣ್ಣು ಹಾಕಿಬಿಟ್ಟು ಇದನ್ನು ಎಲ್ಲ ಫ್ರೈ ಮಾಡತ್ತೀನಿ. ಇವಾಗ ನಾನು ಸ್ವಲ್ಪ ಕರಿಬೇವು ತೊಗೊಂಡೀನಿ, ಒಂದೆರಡು ಎಸಳಟ್ಟ ಹಸಿ ಫ್ರೆಶ್ ಕರಿಬೇವು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದನ್ನು ಎಲ್ಲ ಫ್ರೈ ಮಾಡಿಬಿಟ್ಟು ಇವಾಗ ಗ್ಯಾಸ್ ಆಫ್ ಮಾಡಿ ಗ್ಯಾಸ್ ಬಂದ್ ಮಾಡೀನಿ. ಇವಾಗ ಸ್ವಲ್ಪ ಗ್ಯಾಸ್ ಬಂದ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಹಿಂಗೆ ಹಾಕ್ಕೊಂಡೀನಿ ನಾನು. ಹಿಂಗೆ ಹಾಕಿಬಿಟ್ಟು ಇವಾಗ ಮೆಣಸಿನ್ಕಾಯಿ ಹಾಕ್ಕೊಂಡು ಇವನು ಮಿಕ್ಸ್ ಮಾಡತ್ತೀನಿ. ಮೆಣಸಿನ್ಕಾಯಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇವಾಗ ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಟ್ಟ ಉಪ್ಪನ್ನು ಹಾಕ್ಕೊಂಡೇನಿ. ಉಪ್ಪು ಹಾಕಿಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊಳಕತ್ತೀನಿ. ಹುರಿದಿಟ್ಕೊಂಡಿದ್ದು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಇವಾಗ ಎಲ್ಲ ಹುರಿದಿಟ್ಕೊಂಡಿದ್ದು ಬೆಳ್ಳುಳ್ಳಿ ಹಾಕಿಬಿಟ್ಟು ಮೆಣಸಿನ್ಕಾಯಿ ನಾನು ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಅವನ್ನ ಮುರಿದು ಹಾಕೋಕೆ ತೆಗೆದಿಟ್ಕೊಂಡಿದ್ದೀನಿ ನಾನು. ಮುರಿದ್ಬಿಟ್ಟು ಇವಾಗ ಹಾಕೋತೀನಿ. ಅವನ್ನ ಫಸ್ಟ ನಾನು ಮುರಿದ್ಬಿಟ್ಟು ಎಣ್ಣೆ ಒಳಗೆ ಹುರ್ಕೋಬೇಕಿತ್ತು, ಹಂಗೆ ಮಾಡಲಿಲ್ಲ, ಫುಲ್ ಹಾಕಿಬಿಟ್ಟಿದ್ನಿ, ಮುರಿದಿರ್ಕಿಲ್ಲ ಅವನ್ನ. ಇವಾಗ ಮುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡೀನಿ. ಇಲ್ಲಿಗಂದ್ರೆ ಫಸ್ಟ ಇವನ್ನ ಮೆಣಸಿನ್ಕಾಯಿನ ಫಸ್ಟ್ ಒಂದು ಸಲ ಮಿಕ್ಸಿಗೆ ಹಾಕಿಬಿಟ್ಟು ಆಮ್ಯಾಗ ಬೆಳ್ಳುಳ್ಳಿ ಹುರಿದಿಟ್ಕೊಂಡಿದ್ದು ಹಾಕ್ಕೋಬೋದು, ಬೇಗ ಸ ಇದಾಗತ್ತೆ. ನಾನೆಲ್ಲ ಪುಡಿ ಹಾಕ್ಕೊಂಡೀನಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ. ಬೆಲ್ಲ ಹಾಕಿಬಿಟ್ಟು ಇವಾಗ ಇದನ್ನ ರುಬ್ಕೊಂಡು ಬಂದೆ ಬರ್ತೇನೆ. ಇವಾಗ ರುಬ್ಕೊಂಡು ಬಂದೇನಿ ನೋಡಿ. ಇವಾಗ ನೋಡಿ ಎಷ್ಟು ಮಸ್ತಾಗೈತಿ ಬೆಳ್ಳುಳ್ಳಿ ಖಾರ.
ಭಾಳ ಸಣ್ಣ ಮಾಡ್ಕೋಬಾರ್ದು, ಇಷ್ಟೇ ಅವಳು ಜೋಳ ಇರಬೇಕು ಖಾರ. ನೋಡಿ, ಇದ್ರಕ್ಕೆ ನೀರು ಹಾಕಬಾರ್ದು. ಹುರಿದಿಟ್ಕೊಂಡಿವಲ್ವ ಅದು ಎಣ್ಣೆನ ಎಣ್ಣೆನ ಎಣ್ಣೆ ಫುಲ್ ಅದು ಹುರಿದಿದ್ದೊಳಗೆ ಎಣ್ಣೆದೊಳಗೆ ಇದನ್ನ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಬಾರ್ದು. ನೋಡಿ ಎಷ್ಟು ಮಸ್ತಾಗಿ ಆಯ್ತು ಆಗಿದೆ ಖಾರ, ಬೆಳ್ಳುಳ್ಳಿ ಖಾರ. ಇದನ್ನು ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಮತ್ತು ಹಾಗೆ ಬಿಸಿ ರೊಟ್ಟಿ, ತುಪ್ಪ, ಬೆಣ್ಣೆ ಹಾಕ್ಕೊಂಡು ತಿನ್ಬೋದು. ಒಂದು ರೊಟ್ಟಿ ತಿನ್ನೋರು ಒಂದು ಎರಡು ಮೂರು ರೊಟ್ಟಿ ತಿಂತಾರೆ. ಮತ್ತು ಹಾಗೆ ಚಪಾತಿ ಜೊತೆನೂ ಮಸ್ತ್ ಅನ್ನಿಸ್ತತಿ, ಮತ್ತು ದೋಸೆ ಜೊತೆನೂ ಮಸ್ತ್ ಇರ್ತತಿ. ನೋಡಿರಿ ಎಷ್ಟು ಮಸ್ತಾಗಿ ಬೆಳ್ಳುಳ್ಳಿ ಖಾರ ರೆಡಿ ಆಯಿತು. ಹುಳಿ, ಉಪ್ಪು, ಖಾರ ಎಲ್ಲ ಇರ್ತೈತಿ ಇದ್ರೊಳಗೆ. ನೋಡಿ, ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.